ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬೆಳಿಗ್ಗೆ ಬೆಳಿಗ್ಗೆ ಫೇಸ್ ವಾಶ್ ಆಗ್ತಾ ಉಂಟು ನಂದು. ಇದಾದಮೇಲೆ ಇಂಪಾರ್ಟೆಂಟ್ ಒಂದು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕುಂಟು, ಮುಂದೆ ನೋಡಿ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ಓಕೆ, ನಿನ್ನೆ ವಿಡಿಯೋದಲ್ಲಿ ನಾನು ಹೇಳಿದ್ದೆ ಫೇಸ್ ಎಕ್ಸಸೈಸ್ ತೋರಿಸ್ತೇನೆ ನೆಕ್ಸ್ಟ್ ಅಂತ ಹೇಳಿ. ಆಮೇಲೆ ತೋರಿಸ್ಲಿಕ್ಕೆ ಆಗಿರಲಿಲ್ಲ, ಅದು ಇದು ಕೆಲಸದಲ್ಲಿ ಬ್ಯುಸಿಯಾಗಿದ್ದೆ. ಹಾಗೆ ಈ ವಿಡಿಯೋದಲ್ಲಿ ಫಸ್ಟಿಗೆ ತೋರಿಸಿಬಿಡೋಣ ಅಂತೇಳಿ ಎನಿಸಿದ್ದೀನಿ. ಇವತ್ತು ತಿಮ್ಮಿದು ಕೂಡ ಲಾಸ್ಟ್ ಡೇ, ಅವಳು ಕೂಡ ಹೋಗ್ತಾಳೆ ಇವತ್ತು. ಪ್ಯಾಕಿಂಗ್ ಕೂಡ ಮಾಡಲಿಕ್ಕುಂಟು ಇವಾಗ ನೆಕ್ಸ್ಟ್ ಹೋಗಿ. ನನಗೆ ಸ್ವಲ್ಪ ಆಗಿದೆ, ಸ್ವಲ್ಪ ಮಾಡಲಿಕ್ಕುಂಟು. ಆದರೆ ಅದಕ್ಕಿಂತ ಮೊದಲು ನಾನು ಡೈಲಿ ಇವಾಗ ಸ್ವಲ್ಪ ಫೇಸ್ ಎಕ್ಸಸೈಸ್ ಮಾಡ್ತಾ ಇರ್ತೀನಿ ಅಥವಾ ನೆಕ್ ಎಕ್ಸಸೈಸ್ ಮಾಡ್ತಾ ಇರ್ತೀನಿ. ಎಕ್ಸಸೈಸ್ ಮಾಡುವಾಗ ನಾನು ತೋರಿಸಿದ್ದೀನಿ ನಿಮ್ಮ ಜೊತೆ ಯಾವ ರೀತಿ ಮಾಡೋದಂತ ಹೇಳಿ. ಆದರೆ ಫೇಸ್ ಎಕ್ಸಸೈಸ್ ತುಂಬ ಬೆಸ್ಟ್. ಯಾಕೆ ಗೊತ್ತಿಲ್ಲ, ನಮ್ಮದು ಏನೋ ಮೂವತ್ತು ಮೂವತ್ತೈದು ನಲ್ವತ್ತು ಆಗ್ತಾ ಹೋಗುವಾಗ ನಮ್ಮ ಫೇಸಲ್ಲಿ ಏಜ್ ಆಗಿದ್ದು ಎದ್ದು ಕಾಣುತ್ತೆ. ಹಾಗಾಗಿ ನಾವು ಎಷ್ಟು ಫೇಸಲ್ಲೆಲ್ಲ ಎಕ್ಸಸೈಸ್ ಮಾಡ್ತೀವಿ, ಆ್ಯಂಟಿ ಏಜಿಂಗ್ ಎಕ್ಸಸೈಸ್ ಮಾಡಿದರೆ ತುಂಬ ಬೆಸ್ಟ್. ಆವಾಗ ಏಜ್ ಆ ನೆರಿಗೆ ಎಲ್ಲ ಕಮ್ಮಿ ಆಗುತ್ತೆ. ಹಾಗಾಗಿ ಟ್ರೈ ಮಾಡಿ ನೀವು ಕೂಡ. ನೆರಿಗೆ ಬಂದ ಮೇಲೆ ನಾವು ಅದನ್ನು ಇದು ಮಾಡೋದಕ್ಕಿಂತಲೂ ಮೊದಲೇ ನಾವು ಅದನ್ನು ಬಾರದಾಗಿ ತಡೆಯಿದ್ರೆ ತುಂಬ ಒಳ್ಳೆಯದಂತ ಹೇಳಿ. ಹಾಗೆ ನಾನು ಫೇಸ್ ಎಕ್ಸಸೈಸ್ ಮಾಡ್ತಾ ಇದ್ದೀನಿ. ನಿಮ್ಮ ಜೊತೆ ಕೂಡ ಸ್ವಲ್ಪ ಎಲ್ಲ ಶೇರ್ ಮಾಡಲಿಕ್ಕೆ ಆಗಲ್ಲ, ತುಂಬ ಲಾಂಗ್ ಆಗುತ್ತೆ. ಹಾಗಾಗಿ ಎರಡು ಮೂರು ಶೇರ್ ಮಾಡ್ತೀನಿ, ನಿಮಗೂ ಇದರಿಂದ ಒಳ್ಳೇದಾಗ್ಬೋದು ಅಂತೇಳಿ ಎನಿಸ್ತೀನಿ. ಫ್ರೀ ಟೈಮಲ್ಲಿ ನಿಮಗೆ ಯಾವಾಗ ಬೇಕು ಆವಾಗ, ಬೆಳಿಗ್ಗೆನೇ ಮಾಡಬೇಕಂತ ಇಲ್ಲ, ಬೆಳಿಗ್ಗೆ ಮಾಡೋದು ತುಂಬ ಒಳ್ಳೆಯದು, ಸ್ವಲ್ಪ ಕೂಲಾಗಿ ಕೂತ್ಕೊಂಡು ಒಂದು ಕಡೆ. ಆದರೆ ನಿಮಗೆ ಆಗೋದಿಲ್ಲ, ಗೊತ್ತಾಗುತ್ತೆ, ಮನೇಲಿ ತುಂಬ ಕೆಲಸ ಇರುತ್ತೆ. ಮಧ್ಯ ಮಧ್ಯದಲ್ಲಿ ಎಲ್ಲಿ ಕೂತ್ಕೊಳ್ತೀರಿ, ಟಿ ವಿ ನೋಡುವಾಗಿರಲಿ ಅಥವಾ ಯಾವುದೇ ಟೈಮಲ್ಲಿ ನೀವು ಇದನ್ನು ಮಾಡ್ಬೋದು. ಫಸ್ಟಿಗೆ ಏನು ಗೊತ್ತಿಲ್ಲ, ಎದ್ದು ಬರುವಾಗ ನಮ್ಮ ಕುತ್ತಿಗೆ ಯಾವಾಗಲೂ ಹಿಡಿ ಹಿಡಿದಿರುತ್ತೆ ಅಥವಾ ಏನಾದರೂ ಪ್ರಾಬ್ಲಮ್ ಆಗುತ್ತೆ ನೆಕ್ಕಿದ್ದು. ಹಾಗಾಗಿ ಜಸ್ಟ್ ನಿಮ್ಮ ಒಂದು ಕೈ ಯಾವುದು ಕೂಡ ಆಗುತ್ತೆ. ಈಗ ನಾನು ಇದು ಯಾವುದು ಬಲ ಕೈಯಲ್ಲ, ಬಲ ಕೈಯನ್ನು ಈ ಸೈಡ್ ಇಟ್ಕೊಂಡಿದ್ದೀನಿ. ಇಲ್ಲಿ ಹೀಗೆ ಇಲ್ಲಿ ಕುತ್ತಿಗೆ ಇರುತ್ತೆ ನೋಡಿ, ಇಲ್ಲಿ
ಕೈಯನ್ನು ಈ ರೀತಿ ಹಿಡಿದು ಜಸ್ಟ್ ನಿಮ್ಮ ಮುಖವನ್ನು ಸ್ವಲ್ಪ ಈ ರೀತಿ ಟರ್ನ್ ಮಾಡಿ, ಆಮೇಲೆ ಕುತ್ತಿಗೆಯನ್ನು ನೋಡಿ ಈ ರೀತಿ ಫಾರ್ಟಿ ಡಿಗ್ರಿ ಈ ರೀತಿ ನೀವು ಸ್ಟ್ರೆಚ್ ಮಾಡಬೇಕು. ಹೀಗೆ ಹೀಗೆ ಸ್ವಲ್ಪ ಹೊತ್ತು ಇಡಬೇಕು ನೀವು. ಸ್ವಲ್ಪ ಸೆಕೆಂಡ್ಸಿಗೆ ಈ ರೀತಿ ಇಟ್ಟು ಮತ್ತು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೊಮ್ಮೆ ಅದೇ ರೀತಿ ಮಾಡಿದ್ರಾಯಿತು.
ಅದೇ ರೀತಿ ಇನ್ನೊಂದು ಸೈಡ್ ಕೂಡ.
ನಿಮ್ಮ ಹೆಬ್ಬೆರಳನ್ನು ಕಿವಿಯ ಹಿಂದೆ ಇಡಿ, ಉಳಿದ ಎರಡು ಎರಡು ಬೆರಳನ್ನು ಕಿವಿಯ ಮುಂದ್ಗಡೆ, ಹಾಗೂ ನೆಕ್ಸ್ಟ್ ಬೆರಳು ಇರುತ್ತೆ ನೋಡಿ ಮೂಗಿನ ಹತ್ರ ಈ ರೀತಿ, ಹಾಗೂ ತುಟಿಯನ್ನು ಕಚ್ಚಿ ನಗಡಲಿಕ್ಕೆ ಟ್ರೈ ಮಾಡಬೇಕು. ಸಣ್ಣ ಬೆರಳು ಇರುತ್ತೆ ನೋಡಿ, ಅದನ್ನು ಫ್ರೀಯಾಗಿ ಬಿಡಬೇಕು.
ಓಕೆ, ಇಷ್ಟ ಆದಮೇಲೆ ನೆಕ್ಸ್ಟ್ ನಿಮ್ಮ ತಲೆನೋವು ಅಥವಾ ತುಂಬ ಟೆನ್ಷನಿಂದೆಲ್ಲ ತಲೆನೋವು ಎಲ್ಲ ಬರುತ್ತೆ ನೋಡಿ, ಅದು ರಿಲ್ಯಾಕ್ಸ್ ಆಗಲಿಕ್ಕೆ ಇದು ಸಿಂಪಲ್ ಎಕ್ಸಸೈಸ್. ಇದು ಇದು ನೀವು ಮಾಡ್ತಾ ಇರಿ ಯಾವಾಗಲೂ, ತುಂಬ ಒಳ್ಳೆಯದು. ಟೆನ್ಷನಿಂದ ಬಂದ ತಲೆನೋವೆಲ್ಲ ತುಂಬ ಬೇಗನೆ ಹೋಗುತ್ತೆ ಇದರಿಂದ.
ಒಂದು ಕೈಯಿಂದ ನಿಮ್ಮ ಕಣ್ಣಿನ ಐಬ್ರೋ ಇರುತ್ತೆ ನೋಡಿ, ಅಲ್ಲಿ ರೌಂಡ್ ರೌಂಡಾಗಿ ಮೆಲ್ಲ ತಿರುಗಿಸಿ ಮೇಲೆ ತನಕ ನಿಮ್ಮ ಹಣೆ ಉಂಟು ನೋಡಿ, ಅಲ್ಲಿ ಮೇಲೆ ತನಕ ಈ ರೀತಿ ಎಳಿಬೇಕು ನೋಡಿ. ಕಣ್ಣಿಗೆ ಈ ರೀತಿ ಇಟ್ಟು ರೌಂಡಾಗಿ ತಿರುಗಿಸಿ ಆಮೇಲೆ ಮೆಲ್ಲನೆ ಮೇಲೆ ತನಕ ನಿಮ್ಮ ಸ್ಟ್ರೆಸ್ಸನ್ನು ನೀವು ಎಳಿಬೇಕು. ಹೀಗೆ ಮಾಡಿದರೆ ರಿಲ್ಯಾಕ್ಸ್ ಆಗುತ್ತೆ. ನೆಕ್ಸ್ಟ್ ನಿಮ್ಮ ಎರಡು ಕೈಯನ್ನು ಈ ರೀತಿ ಹಿಡಿದು ನೋಡಿ ಹೀಗೆ ಕಿವಿ ಹತ್ರ ಹಿಂದೆ ದೂಡಬೇಕು. ಇದರಿಂದ ನಿಮ್ಮ ಮುಖದ ಶೇಪ್ ಚೆನ್ನಾಗಿ ಬರುತ್ತೆ.
ಈ ರೀತಿ ಎಲ್ಲ ಎಕ್ಸಸೈಸ್ ಮಾಡಿ ತುಂಬ ರಿಲ್ಯಾಕ್ಸ್ ಕೂಡ ಆಗುತ್ತೆ ನಿಮಗೆ, ಹಾಗೂ ಖುಷಿ ಕೂಡ ಆಗುತ್ತೆ, ಫೇಸ್ ಕೂಡ ಚೆನ್ನಾಗಿರುತ್ತೆ. ಇಷ್ಟೇ ಮಾಡಿದರೆ ಸಾಕಾಗೋದಿಲ್ಲ, ಒಳ್ಳೆ ಪ್ರಾಡಕ್ಟ್ಸ್ ಕೂಡ ನಮ್ಮ ಫೇಸ್ಗೆ ನಾವು ಯೂಸ್ ಮಾಡಬೇಕು. ಸ್ಕಿನ್ ಕೇರ್ ಕೂಡ ತಗೊಳ್ಬೇಕು ಇದರೊಂದಿಗೆ, ಎಲ್ಲವನ್ನು ಕೂಡ ಮಾಡ್ತಾ ಇರಬೇಕು. ಒಳ್ಳೆ ನೀರು ಕೂಡ ಕುಡಿಬೇಕು. ಹಾಗೂ ಕೆಲವು ಹೋಮ್ ರೆಮಿಡೀಸ್ ಉಂಟು, ಐಸ್ ಕ್ಯೂಬ್ ಎಲ್ಲ ಇಟ್ಟು ಅಂಥದ್ದೆಲ್ಲ ಮಾಡಿದರೆ ತುಂಬ ಫೇಸಲ್ಲಿ ಗ್ಲೋ ಕೂಡ ಹಾಗೆಯೇ ಉಳಿಯುತ್ತೆ. ಓಕೆ, ಬನ್ನಿ ಇವಾಗ ಒಳಗೆ ಹೋಗೋಣ.
ಫೇಸ್ ಎಕ್ಸಸೈಸ್ ಆದಮೇಲೆ ನಾನು ಸನ್ಸ್ಕ್ರೀನನ್ನು ಹಚ್ತಾ ಇದ್ದೀನಿ. ಇಲ್ಲಿ ನಾನು ಕ್ಯೂರ್ ಸ್ಕಿನ್ನಿದ್ದೇ ಹಾಕ್ತೀನಿ. ಇದರಲ್ಲಿ ಜಿಂಕ್ ಆಕ್ಸೈಡ್ ಇದೆ. ಇದು ನನಗೆ ತುಂಬ ಇಷ್ಟ, ಯಾಕೆಂದರೆ ಇದು ಸನ್ ಡ್ಯಾಮೇಜಿಂದ ನಮ್ಮ ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡುತ್ತೆ, ಮುಖದಲ್ಲಿರುವ ಎಕ್ಸಸ್ ಆಯಿಲನ್ನು ಕಂಟ್ರೋಲ್ ಮಾಡುತ್ತೆ, ಆಕ್ನೆಯನ್ನು ಟ್ರೀಟ್ ಮಾಡುತ್ತೆ, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನನ್ನು ಪ್ರಿವೆಂಟ್ ಮಾಡುತ್ತೆ. ಹಾಗಾಗಿ ಮನೆಯಲ್ಲಿರಲಿ ಹೊರಗಡೆ ಇರಲಿ ಸನ್ಸ್ಕ್ರೀನ್ is must.
Next ನಾನು ನನಗೆ ಡಾಕ್ಟರ್ ಸಜೆಸ್ಟ್ ಮಾಡಿದ ಕೆಲವು ಪ್ರಾಡಕ್ಟ್ಸನ್ನು ನನ್ನ ಮುಖಕ್ಕೆ ಹಾಕ್ತಾ ಇದ್ದೀನಿ. ನಿಮಗೆ ಕೂಡ ನಾನು ಯಾವಾಗಲೂ ಹೇಳೋದು ಏನು ಗೊತ್ತುಂಟಾ, ಡೈರೆಕ್ಟಾಗಿ ಏನಾದರೂ ಮುಖದಲ್ಲಿ ಅಥವಾ ಎಲ್ಲಾದರೂ ಆದರೆ ನಿಮ್ಮ ಸ್ಕಿನ್ ಮೇಲೆ ನೀವು ಸೀದಾ ಒಂದೇ, ಈಗ ನಾನು ತೋರಿಸ್ತೀನಿ ಯೂಟ್ಯೂಬ್, ಆ ರೀತಿ ಯೂಟ್ಯೂಬ್ ವಿಡಿಯೋಸ್ ನೋಡಿ ಅಥವಾ ಮೆಡಿಕಲ್ಗೆ ಹೋಗಿ ಸೀದಾ ಯಾರು ಹೇಳಿದ ಯಾರು ಕೂಡ ಹೇಳಿದ ಪ್ರಾಡಕ್ಟನ್ನು ಸೀದಾ ನಿಮ್ಮ ಮುಖಕ್ಕೆ ಯೂಸ್ ಮಾಡೋದಲ್ಲ. ಅಥವಾ ಮನೆಯವರು ಯಾವುದಾದ್ರೂ ಒಂದು ಯೂಸ್ ಮಾಡ್ತಾ ಇದ್ರೆ ಅದನ್ನು ಸೀದಾ ತೆಗೆದು ನಿಮ್ಮ ಮುಖಕ್ಕೆ ಕೂಡ ನೀವು ಯೂಸ್ ಮಾಡೋದಲ್ಲ. ಯಾಕೆಂದ್ರೆ ಒಬ್ಬೊಬ್ಬರ ಸ್ಕಿನ್ ಒಂದೊಂದು ರೀತಿ ಇರುತ್ತೆ, ಎಲ್ಲರ ಸ್ಕಿನ್ ಸೇಮ್ ಇರಲ್ಲ. ಇವಾಗ ನಾನು ಯೂಸ್ ಮಾಡಿದ ಪ್ರಾಡಕ್ಟ್ ನನ್ನ ಸ್ಕಿನ್ನಿಗೆ ಆಗುತ್ತೆ, ಅದೇ ಪ್ರಾಡಕ್ಟ್ ನಿಮ್ಮ ಸ್ಕಿನ್ನಿಗೆ ಆಗುತ್ತಾ ಇಲ್ವಾ ನನ್ಗೆ ಗೊತ್ತಿಲ್ಲ. ಆದರೆ ನಾನೇನು ಮಾಡೋದು, ನಿಮಗೆ ಗೊತ್ತಿರುವ ಹಾಗೆ ಡಾಕ್ಟರ್ ಸಜೆಸ್ಟ್ ಮಾಡಿದ ಇದನ್ನೇ ನಾನು ಯೂಸ್ ಮಾಡ್ತಾ ಇದ್ದೀನಿ. ನನ್ನ ಸ್ಕಿನ್ನನ್ನು ಅನಾಲಿಸಿಸ್ ಮಾಡಿ ಅದನ್ನು ನೋಡಿಕೊಂಡು ನನಗೆ ಯಾವುದು ಬೆಸ್ಟ್ ನೋಡಿ ಅದನ್ನು ನನಗೆ ಕಳಿಸ್ಕೊಟ್ಟಿದ್ದಾರೆ, ಅದನ್ನು ನಾನು ಹಾಕ್ತೀನಿ. ಅದನ್ನು ನಾನು ನಿಮಗೆ ಹೇಳ್ತಾ ಇರ್ತೀನಿ ಅಷ್ಟೇ, ಕ್ಯೂರ್ ಸ್ಕಿನ್ ಪ್ರಾಡಕ್ಟ್ ನಾನು ಯೂಸ್ ಮಾಡೋದು ಹಾಗೆ ಹೀಗೆ ಅಂತೇಳಿ. ಆದರೆ ನೀವೇನು ಮಾಡಬೇಕು, ಸೀದಾ ನಾನು ಹೇಳಿದೆ ಅಂತ ಹೇಳಿ ನೀವು ಕೂಡ ನಾನು ಯಾವ ಪ್ರಾಡಕ್ಟ್ ತೋರಿಸಿದೆ ಅದು ನಿಮ್ಮ ಮುಖಕ್ಕೆ ಆಗುತ್ತೆ ಅಂತ ಹೇಳಿ ಹಾಕೋದಲ್ಲ. ನೀವು ಕೂಡ ಹಾಗೆ ಮಾಡಬೇಕು. ನಿಮ್ಮ ಸ್ಕಿನ್ನನ್ನು ಡಾಕ್ಟರ್ ಹತ್ರ ತೋರಿಸ್ಬೇಕು. ಒಂದೇ ಕ್ಯೂರ್ ಸ್ಕಿನ್ನಲ್ಲಿ ಬೇಕಿದ್ರೆ ತೋರಿಸ್ಬೋದು, ಅಥವಾ ನಿಮ್ಮ ಹತ್ರದಲ್ಲಿ ಯಾವ ಡರ್ಮಟಾಲಜಿಸ್ಟ್ ಡಾಕ್ಟರ್ ಇದ್ದಾರೆ ನೋಡಿ ಅವರಿಗೆ ಹೋಗಿ ಕೂಡ ನಿಮ್ಮ ಸ್ಕಿನ್ ಅನ್ನು ತೋರಿಸಿ. ಸಿಕ್ಕಿದದು ಎಲ್ಲ ನಿಮ್ಮ ಮುಖಕ್ಕೆ ಹಾಕಬೇಡಿ, ಬೇಗನೆ ಹಾಳಾಗುತ್ತೆ ಸ್ಕಿನ್. ಹಾಗೂ ನಾನು ಯಾವ ರೀತಿ ಕ್ಯೂರ್ ಸ್ಕಿನ್ ಯೂಸ್ ಮಾಡ್ತೀನಿ ನೋಡಿ, ಆ ಆ್ಯಪ್ ಅನ್ನು ಕೂಡ ಯೂಸ್ ಮಾಡ್ಬೋದು ನೀವು. ಯಾಕೆ ಗೊತ್ತು, ನನಗೆ ಇದು ತುಂಬಾ ಸಿಂಪಲ್ ಅಂತ ಆಗುತ್ತೆ. ಯಾಕೆಂದ್ರೆ ಇಲ್ಲಿ ನಾನು ಎಲ್ಲಿ ಕೂಡ ಹೋಗ್ಬೇಕಂತ ಇಲ್ಲ, ಡಾಕ್ಟರ್ ಹತ್ರ ಹೋಗಿ ಒಂದೊಂದು ಗಂಟೆ ವೇಟ್ ಮಾಡ್ಬೇಕಂತ ಇಲ್ಲ. ಆ, ಮನೆಯಲ್ಲೇ ಕೂತ್ಕೊಂಡು ನಾನು ಡಾಕ್ಟರ್ಗೆ ನನ್ನ ಮುಖ, ನನ್ನ ಹೇರ್ ರಿಲೇಟೆಡ್ ಏನಾದ್ರೂ ಪ್ರಾಬ್ಲಮ್ ಇದೆ ಆದ್ರೆ ತೋರಿಸ್ಬೋದು. ಕ್ಯೂರ್ ಸ್ಕಿನ್ ಒಂದು ಆಗದಿಂದ ಹೇಳ್ತಾ ಇದ್ದೀನಿ, ಒಂದು online dermatology doctor based app ಆಗಿದೆ. ಮನೆಯಲ್ಲೇ ಕೂತ್ಕೊಂಡು ನೀವು ನಿಮ್ಮ ಸ್ಕಿನ್ ಬಗ್ಗೆ ಡಾಕ್ಟರ್ ಹತ್ರ ಸಜೆಸ್ಟ್ ತಗೊಳ್ಬಹುದು. ಜಸ್ಟ್ ಒಂದು ಫ್ರಂಟ್ ಫೋಟೋ ತೆಗಿಲಿಕ್ಕಿರುತ್ತೆ, ಅದನ್ನ ಅನಾಲಿಸಿಸ್ ಮಾಡಿ ನಿಮ್ಮ ಮುಖದಲ್ಲಿ ಅಥವಾ ನಿಮ್ಮ ಹೇರ್ ಅಲ್ಲಿ ಯಾವ ರೀತಿಯ ಪ್ರಾಬ್ಲಮ್ ಇದೆ ಅದನ್ನ ಅವರು ನೋಡ್ಕೊಂಡು ನಿಮ್ಗೊಂದು ಕಿಟ್ ಅನ್ನು ಕಳಿಸ್ತಾರೆ. ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಏನೋ ಇರುತ್ತೆ ಆ ಕಿಟ್ಟಿಗೆ. ಇದರಲ್ಲಿ ನಿಮ್ಮ ಪ್ರಾಡಕ್ಟ್ ಫೀಸ್ ಬರುತ್ತೆ, ಡಾಕ್ಟರ್ ಫೀಸ್ ಬರುತ್ತೆ, ಡೆಲಿವರಿ ಚಾರ್ಜಸ್ ಬರುತ್ತೆ, ಇದೆಲ್ಲ ಅದರಲ್ಲಿ ಬರುತ್ತೆ. ಯಾರು ಕೂಡ ಯೂಸ್ ಮಾಡ್ಬೋದು, ಹೆಂಗಸರಿರ್ಲಿ ಗಂಡಸರಿರ್ಲಿ ಯಾರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಹಾಗೂ ಯಾವ ಏಜಿನವರಿಗೆ ಕೂಡ ಇದು ಆಗುತ್ತೆ. ನನಗೆ ಇದು ತುಂಬಾ ಸಿಂಪಲ್ ಸ್ಟೆಪ್ಸ್ ಅಂತ ಆಗುತ್ತೆ, ಹಾಗಾಗಿ ನಾನು ಇದನ್ನೇ ಫಾಲೋ ಮಾಡ್ತಾ ಇರ್ತೀನಿ. ನೆಕ್ಸ್ಟ್ ಡಾಕ್ಟರ್ ಕೂಡ ಹಾಗೆ ನಿಮಗೆ ಟ್ವೆಂಟಿ ಡೇಸ್ಗೆ ಒಮ್ಮೆ ಫಾಲೋ ಅಪ್ ಮಾಡ್ತಾ ಇರ್ತಾರೆ. ಅಥವಾ ಮಧ್ಯದಲ್ಲಿ ಕೂಡ ನಿಮಗೆ ಅದು ಸರಿ ಆಗ್ಲಿಲ್ಲ ಅಥವಾ ಏನಾದ್ರೂ ಪ್ರಾಬ್ಲಮ್ ಇದೆ ಅಂತ ಆದ್ರೆ ನೀವು ಕಾಲ್ ಕೂಡ ಮಾಡ್ಬೋದು ಡಾಕ್ಟರ್ಗೆ, ಅಥವಾ ಚಾಟ್ ಮೂಲಕ ಕೂಡ ನೀವು ಆ, ನಿಮ್ಮ ಏನಾದ್ರೂ ಪ್ರಾಬ್ಲಮ್ ಇದ್ರೆ ಅದನ್ನು ಕೂಡ ಹೇಳ್ಬೋದು. ನನಗೆ ಇದು ತುಂಬಾ ಈಸಿ ಅಂತ ಅನಿಸುತ್ತೆ, ಹಾಗಾಗಿ ನಾನು ಇದನ್ನೇ ಫಾಲೋ ಮಾಡ್ತಾ ಇದ್ದೀನಿ. ನಿಮ್ಗೆ ಆಗತ್ತಾದ್ರೆ ನೀವು ಮಾಡ್ಬೋದು, ಅಥವಾ ನಿಮ್ಮ ಹತ್ತಿರ ಡರ್ಮಟಾಲಜಿಸ್ಟ್ ಡಾಕ್ಟರ್ ಇದೆ ಆದ್ರೆ, ನಿಮ್ಗೆ ಗೊತ್ತಿದ್ದ ಡಾಕ್ಟರ್ ಇದೆ ಆದ್ರೆ ಅವ್ರ ಹತ್ರ ಕೂಡ ನೀವು ತೋರಿಸ್ಬೋದು. ಇನ್ನು ನನಗೆ ತುಂಬಾ ಕೆಲಸ ಉಂಟು, ನಾನು ಆವಾಗಲೇ ಹೇಳಿದ ಹಾಗೆ ಪ್ಯಾಕಿಂಗ್ ಎಲ್ಲ ಮಾಡ್ಲಿಕ್ಕೆ ಉಂಟು. ಬನ್ನಿ ಹೋಗೋಣ. ಓಕೆ, ಈ ರೀತಿ ಎಲ್ಲ ಪಿಕ್ಕಲ್ಸ್ ಅದು ಇದೆಲ್ಲ ನೋಡಿ ಹೀಗೆ ಪ್ಯಾಕ್ ಮಾಡಿ ತಗೊಂಡೋಗೋದು. ಇದು ಕ್ರ್ಯಾಬ್ ಇದ್ದು ಇದು ಎಂತ ಹೇಳ್ತಾರೆ, ಕ್ರ್ಯಾಬ್ ಕ್ಲೋಸ್ ಹೇಳ್ತಾರೆ ಅದಕ್ಕೆ.
ಯಾರಾದರೂ ಹೊರಗಿಂದ ತರ್ತಾರೆ, ನಾವು ಇಲ್ಲಿಂದ ಕೊಡೋದು ಅವಳಿಗೆ.
ಕ್ರ್ಯಾಬ್ ಕ್ಲೋಸ್ ಅದು ನೋಡಿ ಈ ರೀತಿ ಇರುತ್ತೆ, ಫ್ರೈ ಮಾಡೋದು ಚೆನ್ನಾಗಾಗುತ್ತೆ.
ಕೊಡು. ಏ ಬುದ್ಧಿಂಡಿ ಮಮ್ಮಿ.
ಮೀನಾ ಇದು? ಮೀನಿಲ್ಲಿ ಕೊಡು. ಇದು ಮೀನು ತಗೊಂಡು ಹೋಗ್ತಾ ಇದ್ದಾಳೆ.
ಮುರುಮೀನ್.
ದೊಡ್ಡ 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 ದೊಡ್ಡ.
ಓಕೆ, ಇವತ್ತು ಲಿವರ್ ಗಿಝರ್ಡ್ ಪೆಪ್ಪರ್ ಮಾಡ್ತಾ ಇದ್ದೀನಿ. ಆ, ಮತ್ತೆ ಅವಳಿಗೆ ಸ್ವಲ್ಪ ತಗೊಂಡು ಹೋಗ್ಲಿಕ್ಕೆ ಕೂಡ ಉಂಟು, ಅಂದ್ರೆ ಊಟ ಅಲ್ಲಿ ಹೋಗಿ ಇವತ್ತು ಮಲಗಲಿಕ್ಕೆ ಮತ್ತು ಊಟ ಮಾಡ್ಲಿಕ್ಕೆ ತಿಮ್ಮಿ ದುಬೈಗೆ ಹೋಗುದು.
ಸಂಜೆದ್ದು ಸಂಜೆ ಮಲಗ್ಲಿಕ್ಕೆ ನಾನು ನಂಗೆ ಇಲ್ಲಿ ನಿದ್ದೆ ಬೀಳ್ತಾ ಇಲ್ಲ, ಅದಕ್ಕೆ ದುಬೈಗೆ ಹೋಗಿ ಮಲಗುದು ನಾನು.
ಎಷ್ಟು ದುಬೈ ಹೋಗೋದು ಎಷ್ಟು ಇದು ನೋಡಿ.
ಶೇಂಗಾ ಕಡಲೆ ಬೀಜ ಫ್ರೈ ಮಾಡೋದು. ಅದು ಲಾಸ್ಟ್ ಟೈಮಲ್ಲಿ ಅವಳಿಗೆ ಲೈಕ್ ಅಂತ ತುಂಬ. ಲಾಸ್ಟ್ ಟೈಮ್ ಅಂದರೆ ಮಾಡಿಟ್ಟಿದ್ದೆ ನಾನು, ಅದೆಲ್ಲ ಅವಳೇ ಖಾಲಿ ಮಾಡಿಟ್ಲು ಡಬ್ಬೆಯಲ್ಲಿ.
ಒಂದೇ ದಿನದಲ್ಲಿ. ಆಕ್ಚುಲಿ ನಂಗೆ ಇಷ್ಟನೇ ಇಲ್ಲ ಪೀನಟ್ಸ್ ಅಂದ್ರೆ. ಅದು ಹ್ಮ್ ಅದು ಲಾಸ್ಟ್ ಟೈಮು ಅಣ್ಣ ಒಂದು ಡಬ್ಬಿಯಲ್ಲಿ ಇತ್ತು, ಅದು ತಿಂದೆ ತಿಂದೆ ನಂಗೆ ಇಷ್ಟ ಆಯ್ತು.
ಅವಳು ತಿನ್ನುವುದೇ ಇಲ್ಲ ಪೀನಟ್ಸ್.
ತಿಂದೆ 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 ಖಾಲಿ ಮಾಡಿಬಿಟ್ಟೆ.
ಈಗ ಬೇಕಂತ ಹೇಳಿದ್ಲು, ಮತ್ತೆ ಅದಕ್ಕೆ ಈಗ ಫ್ರೈ ಮಾಡಿ ಕೊಡ್ತಾ ಇದೆ. ಇದು ತರ ಎಣ್ಣೆ ಹಾಕಿ ಇದಕ್ಕೆ ಜಿಂಜರ್ ಮತ್ತೆ ಇದೆಂತ ನೀರುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕೋಣ. ಸ್ವಲ್ಪ ಉಪ್ಪು ಹಾಕಿ ಆನಿಯನ್ ಫ್ರೈ ಮಾಡುವಾಗ, ಯಾಕೆಂದರೆ ಆಲ್ರೆಡಿ ಗೀಸರ್ಡ್ ಬೇಯಿಸ್ಲಿಕ್ಕೆ ಇಟ್ಟಿದ್ದೀವಲ್ಲ, ಅದಕ್ಕೆ ಉಪ್ಪು ಹಾಕಿದ್ದೀವಿ ನಾವು.
ಫಾಸ್ಟ್ ಗ್ಯಾಸಲ್ಲಿ ಮಾಡಿದರೆ ತುಂಬ ಒಳ್ಳೆದಿದೆ. ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಹಾಕಿ
ಹಾ.
ಹಾಕಿ ಆಯಿತಾ. Pepper powder, chilli soya sauce soya sauce, ಬಾಪತ್ powder. ಇದು ಆಪ್ಷನಲ್, ನಿಮ್ಗೆ ಇಷ್ಟ ಇದ್ರೆ ಹಾಕಿದ್ರೆ, ಹಾಕದಿದ್ರು ಆಗುತ್ತೆ. ಈಗ ಬೇಯಿಸಿದ್ದು ಇದು ಹಾಕಿದ್ದೀನಿ, ಮೇಲೆ ಕೆಳಗೆ ಮಾಡೋದು. ಸ್ವಲ್ಪ ಲಿಂಬೆ ರಸ ಅಥವಾ ವೆನಿಗರ್ ಹಾಕಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಆಯಿತು. ಇದು ರೆಡಿ ಆಯಿತು ನೋಡಿ. ಪೆಪ್ಪರ್ ಸೂಪರ್ ಆಗುತ್ತೆ ಇದು.
ಇದರಲ್ಲಿ ಅರ್ಧ ಕೊಂಡೋಗ್ತಾಳಂತೆ, ಇನ್ನು ಉಳಿದದ್ದು ಇಲ್ಲಿ ಖಾಲಿ ಮಾಡಿ ಹೋಗುದಂತೆ ಅವಳು. ಫ್ರೈ ಆಯಿತು.
ಹಾಂ, ತೇ ದೋನಿ ಚೆನ್ನಾಗಿದೆ. ಕ್ರಾಬ್ ಕ್ರಾಬ್ ಇದು. ಟಿಕೆಟ್ ಇಲ್ಲ ನಾವೇ
ಲಾಂಜ್ ಲಾಂಜ್
ಅಯ್ಯೋ.
ಫ್ರೀ ಲಾಂಜ್ ಅಸ್ತಾ.
ಓಕೆ, ಆಯಿತು, ಪ್ಯಾಕಿಂಗ್ ಆಯಿತು ನೋಡಿ. ಇನ್ನು ತಿಮ್ಮಿ ಡ್ರರ್ ಅಂತ ಹೋದ್ರೆ ಆಯ್ತು ಇಲ್ಲಿಂದ. ಅಲ್ಲ ತಿಮ್ಮಿ, ಒಂದು ಬಾಕ್ಸ್ ತಂದಿದ್ಲು, ಒಂದು ಬಾಕ್ಸ್ ತಗೊಂಡು ಹೋಗ್ತಾ ಇದ್ದಾಳೆ.
ಹ್ಮ್.
ಕರೆಕ್ಟ್ ಆಯಿತು.
ಇಲ್ಲಿಂದ ತಗೊಂಡು ಹೋಗ್ಬೇಕಲ್ಲ, ಅಲ್ಲಿಂದ ತರೋದಕ್ಕಿಂತ ಇಲ್ಲಿಂದ ಎಂತ ತಗೊಳ್ದು ತಗೊಂಡು ಹೋಗ್ತೇನೆ ಅದು.
ಅಲ್ಲಿಂದ ತಂದದ್ದು ಟ್ವೆಂಟಿ ಕೆ ಜಿ, ಇಲ್ಲಿಂದ ಕೊಂಡೋಗಿದ್ದು ತರ್ಟಿ ಕೆ ಜಿ.
ತಟ್ಟಿ ಅಲ್ಲಿಂದ ತಂದದ್ದು ಕೂಡ ತಟ್ಟಿನೇ.
ಇಲ್ಲಿಂದ
ಹಾಂ, ತರ್ಟಿ ತಗೊಂಡು ಬಂದೆ. ಅದಕ್ಕೆ ಅವಳು ಮೇನ್ ಇದು ಮಾಡಿದ್ದು ತರ್ಟಿ ಕೆ ಜಿ ಬೇಕಂತ ಹೇಳಿ ಎಲ್ಲ.
ಓ ಅಲ್ಲ, ತರ್ಲಿಕ್ಕೆ ನನಗೆ ತಟ್ಟಿ ಬೇಕಂತ ಇತ್ತು.
ಉಳ್ದದ್ದು ನೋಡಿ, ಈಗ ಉಳ್ದದ್ದು ಕೈಗೆ ಇದೆಲ್ಲ ಹಾಕಿ ಹೋಗ್ತಾರೆ ಯಾರು ಕೈಗೆ ನೋಡಿ. ಪ್ಯಾಂಟ್ ಎರಡೆರಡು, ಮತ್ತೆ ಜಾಕೆಟ್ ಎಲ್ಲ ಕೈಯಲ್ಲಿ ಇಟ್ಕೊಂಡೇ ಹೋಗ್ತಾ ಇದ್ದಾಳೆ.
ಎಂತ ಮಾಡುದು ಇದೆಲ್ಲ ಮಾತ್ರ ಅದೆಲ್ಲ ಎಲ್ಲರೂ ಮಾಡುದೆ. ಇದು ಮತ್ತೆ ಹೋಗಿ ಅಲ್ಲಿ ಬಿಚ್ಚುದು.
ಹ್ಞೂ,
ಬ್ಯಾಗಲ್ಲಿ ಹಾಕಿದರೆ ಆಯ್ತು.
ಹ್ಮ್ ಅದು ಈಗ ನಾನು ಜಾಕೆಟ್ ಇರ್ತದಲ್ಲ, ಗೊತ್ತಾಗಲ್ಲ, ಚೆನ್ನ ಚೆನ್ನ ಸೌಂಡ್ ಮಾತ್ರ ಕೇಳ್ತದೆ.
ಗೊತ್ತಾಗೋದಿಲ್ಲ.
ಇದ್ರಲ್ಲಿ ಆಗ್ತದೆ.
ಅದು ಕಿರಿಕಿರಿ ಆಗ್ತದೆ.
ಇದು ಎಸ್ಕೇಪ್ ಮಾಡಿದ್ಯಾ ಅಮ್ಮನಿಂದ?
ಮತ್ತೆ ನಂದು ಓಸಿ ಮಾಡಿದ್ದು ಅಮ್ಮ.
ಒಳ್ಳೆ ಆಗ್ತಾ ಇದ್ರು.
ನನಗೆ ಅಲ್ಲಿ ಇಲ್ಲ ಬ್ಯಾಂಗ್, ನಾನು ಕೊಂಡೋಗ್ಲಿಲ್ಲಲ್ಲ ಬ್ಯಾಂಗಲ್ಸ್.
ಹಾಂ, ನಾನು ಕೊಟ್ಟಿದ್ದದು ಅವಳಿಗೆ, ಇಷ್ಟ ಇತ್ತು ಅವಳಿಗೆ ಅದು.
ಹ್ಮ್
ಅದು ತೋರದ್ದು ತೋರದ್ದು ತಕೊಂಡಿಯಾ?
ತೋರದ್ದು
ಈಗ ಊಟ ಮಾಡೋದು ನಾವು, ಲೇಟ್ ಆಯಿತು ಇನ್ನು.
ಪೆಟಾನ್ ಗಿರ್ದಿತನ ನೇರೆ.
ಓಕೆ ಬಾಯ್ ಬಿಡಿ. ಕಂಡಕ್ಟರ್ಗೆ ಕಂಡಕ್ಟರ್ಗೆ.
ಬಾಯ್ ಚಿನ್ನು. ಚಿನ್ನು ಬಾಯ್.
ಬಾಯ್ ಜಿನ್ನಿ.
ಹೊರಟ್ವಿ ನಾವು. ತಿಮ್ಮಿ
ಓ
ಹೋಗುದಾ?
ಹ್ಮ್
ಪಜ್ಜು ಬರಲಿಲ್ಲ, ವಿನು ಎಲ್ಲ ಇದೆಂತ ಜೆರಾಕ್ಸ್ ತೆಗಿಲಿಕ್ಕೆ ಯಾವುದಕ್ಕೆ ಹೋಗಿದ್ದಾನೆ, ಅವಳದ್ದು ಎಂತ ಟಿಕೆಟ್ ಇದ್ದು ಅವನಲ್ಲಿ ಸಿಗ್ತಾನೆ. ಪಜ್ಜು ಒಬ್ಬ ಬರಲಿಲ್ಲ, ಮತ್ತೆ ಎಲ್ಲರೂ ಹೊರಟಿದ್ವಿ ನಾವು. ಇವಾಗ ಏರ್ಪೋರ್ಟ್ ಹತ್ರ ಬಂತು, ಇನ್ನು ಸ್ವಲ್ಪ ಹೊತ್ತಲ್ಲಿ ಎಂಟ್ರಿ ಆಗ್ತೀವಿ ನಾವು. ಆವತ್ತು ಕರ್ಕೊಂಡು ಬರ್ಲಿಕ್ಕೆ ಹೋಗುವಾಗ ತುಂಬ ಖುಷಿಯಿಂದ ಓಡಿ ಹೋಗ್ತಾ ಇದ್ವಿ. ಹೌದು, ಹತ್ರ ಬಂತು ಹತ್ರ ಬಂತು ಅಂತ ಹೇಳಿ ಇವತ್ತು ಬೇಜಾರಾಗ್ತಾ ಉಂಟು. ಆಯ್ತು ತಿಮ್ಮಿ, ಸ್ವಲ್ಪ ಹೊತ್ತು
ಹ್ಮ್
ಒಂದು ಏರ್ಪೋರ್ಟ್
ಸೀದಾ ಮತ್ತೆ ದುಬೈ. ಇನ್ನು ಒಂದು ವರ್ಷ ಆದಮೇಲೆ ಬರ್ತಾಳೆ. ವಿಡಿಯೋ ಕಾಲ್ ವಿಡಿಯೋ ಕಾಲಲ್ಲಿ ತಿಮ್ಮಿ.
ಇದು video call video call.
ಎಲ್ಲ.
Bye.
Bye bye
Bye bye.
ಅವಳೆ ಸರ್ ಬೊಮ್ಮ.
ಆಯಿತು, ಇನ್ನು ಹೋಗೋದು. ಇದೆಂತ ನಾಯಿ ಕರ್ಕೊಂಡು ಹೋಗ್ತೀವಿ ದುಬೈಗೆ.
ದುಬೈಗೆ ಆಗಲ್ಲ ಹಾಗೆ ಕರ್ಕೊಂಡು ಹೋಗ್ಲಿಕ್ಕೆ.
ಮಂಡ ಮಂಡ ಅಲ್ಲ ಬಿಸಿನೆಸ್.
ಸರಿ.
तुमको भी है खबर, मुझको भी है पता, हो रहा है जुदा दोनों का रास्ता। दूर जाके भी मुझसे तुम मेरी यादों में रहना, कभी अलविदा ना कहना, कभी अलविदा ना कहना, कभी अलविदा ना कहना।
ಆವತ್ತಿಕ
Bye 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 bye, all the best.
Bye flight.
ತಿಮ್ಮಿ
ಹ್ಮ್
ತಿಮ್ಮಿ ಹೋದ್ಲಂತಮ್ಮ, ಪ್ಯಾಕೆ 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 ಮಾಡ್ತಾ ಇದ್ಲು, ಮೊನ್ನೆಯಿಂದ ಆಯ್ತು.
ಅದು ಕರ ಕನೆಕ್ಟ್ ಅದು ಕಟ್ ಕರ್.
ನಮಸ್ತೆ ಜೆನ್ನಿ.
ಓಕೆ, ನಮಗೆ ಕ್ರಿಸ್ಮಸ್ ಟ್ರೀ ಮಾಡಲಿಕ್ಕೆ ಇಲ್ಲಿ ಸಣ್ಣದಾಗುತ್ತಾ ಅಂತಲ್ಲ, ಅಲ್ಲಿ ಉಂಟು ಲಂಬು ಲಂಬು, ಏ ಉದ್ದ ಉದ್ದ, ಅದು ಸಣ್ಣದಾಗುತ್ತಾ ಅಂತ ನಾನದು ಕೆಳಗಡೆಯಿಂದ ಹೇಳಿದ್ದೆ.
ಯಾವುದು ಇದು? ಇದು ಉಂಟು ಅಲ್ಲ, ಇದು ಎಷ್ಟೇ, ಇದಿಷ್ಟೇ ಇರೋದು.
ಹ್ಞೂ ಹೌದು, ಅದು ಕೆಳಗೆ ಮೇಲ್ಗಡೆ ನಿಮಗೆ ಬೆಂಡಾಗುತ್ತೆ, ಅದು ಅಷ್ಟು ಬಲ ಬಲ ಇಲ್ಲ ಅದಕ್ಕೆ.
ಹ್ಞೂ,
ಉಂಟಾ? ಉಂಟಾ ಬಲ?
ಎಷ್ಟು ಕೆಳಗೆ ಮಾತ್ರ ಎಷ್ಟು ಉಂಟು, ಎಷ್ಟು ಸಿಗುತ್ತೆ
ಹ್ಞೂ ಹ್ಞೂ ಅಷ್ಟುಂಟಾ?
ನೋಡುವ.
ಅದು ಇಲ್ಲಿ ಉಂಟು ನೋಡಿ, ಅದು ಅದಾಗತ್ತೆ.
ಡನ್ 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 ಡರಡೈ. ಏಯ್
ಎಂತ
ಏನ್ರಾ ಏನ್ರಾ ಪಾಂಡ,
ನಾವು ಕ್ರಿಸ್ಮಸ್ ಟ್ರೀ ಮಾಡೋದು,
ಇದೆಂತ ಕ್ರಿಸ್ಮಸ್ ಟ್ರೀ?
ಅದು ನಮ್ಮದು ಸ್ಪೆಷಲ್ ಕ್ರಿಸ್ಮಸ್ ಟ್ರೀ. ಹೇಗೆ ಆಗುತ್ತೆ ಗೊತ್ತಿಲ್ಲ, ನೋಡಬೇಕೀಗ. ಹೌದು, ಇಲ್ಲಿ ಹಿಂದೆ ಇಲ್ಲಿ
ತಗೋ ನೀರು ಸ್ವಲ್ಪ, ವಾಟರ್ ವಾಟರ್.
ಅಂಕು
ಈ ಬಜ್ಜ ಬೇರೆ
ಅವನಿಗೆ ಜ್ಯೂಸ್ ಬೇಡ, ನೀರು ಬೇಡ ಅಂತ. ಎಂತ ಬೇಕಾ ನಿಮಗೆ ಮತ್ತೆ?
ಬೇಡ ಈಗ.
Chicken fry.
ಹಾ,
ಹಾಂ
ಏ ಅವನಿಗೆ ನಾಡ್ದೊಂದು ಫುಲ್ಲು ಇದುಂಟು, ಗ್ರಿಲ್ ಉಂಟಲ್ಲ ಒಂದು ಅವನಿಗೆ.
ನಂಗೆ ಅದು ಗ್ರಿಲ್ ಬೇಡ, ನಂಗೆ ಇನ್ನೊಂದು ಬೇಕು,
ಮತ್ತೆ ಎಂತ
ನಂದು ಫೇವ್ರೇಟ್ ಐಸ್ ಕ್ರೀಮ್.
ಹಾಂ, ಐಸ್ ಕ್ರೀಮಾ ಅಂತ ಬೆಲ್ಜಿಯಂ.
ಬೆಲ್ಜಿಯಂ. ನಾನು ನಿನಗೆ ಫುಲ್ಲು ಗ್ರಿಲ್ ಕೊಡ್ತೀನಿ ಅಂತ ಹೇಳಿದ್ದು.
ಹೌದು, ಅದಕ್ಕೆ ಅಷ್ಟು ಆಗ್ಬೋದು, ಅದಕ್ಕಿಂತ ಕಮ್ಮಿ ಆಗ್ಬೋದು.
ಅದು ಕಮ್ಮಿ, ಅದಲ್ಲ
ಯಾಕೆ ಒಂದು ಆಯ್ತಾ ಅದು?
ನಂಗೆ ಅದು ನಂಗೆ ಇವತ್ತು ನೆನಪು ಬಂತು, ಎಷ್ಟು ವರ್ಷ ಆಯಿತು.
ಅದಲ್ಲ, ನಾನು ಯಾವುದು ಕೂಡ ಅದೇ ಅಲ್ಲ. ಮತ್ತೆ ಅದು ಇದು ಬರಬಾರ್ದು, ನೀನು ಹೇಳಬಾರ್ದು ಅಣ್ಣ ಗ್ರಿಲ್ ಹೇಳಿದ್ದು ನನಗೆ ಮತ್ತೆ ಕಡಿಮೆ ಇದು ಕೊಟ್ಟದಂತ, ಹಾಗೆ ಆಗಬಾರ್ದು.
ಅಲ್ಲ, ನನಗೆ ನನಗೆ ಇಷ್ಟದದು
ಆಯಿತು, ಎಷ್ಟು ಒನ್ ಲೀಟ್ರ್ ಎಷ್ಟು ಅದು?
ಹಂಗೆ ಬೈಲಂತ
ಹಾಫ್ ಲೀಟ್ರಾ, ಒನ್ ಲೀಟ್ರಾ?
ಒಂದು ಲೀಟರ್ ಬರುತ್ತೆ, ಐದು ಲೀಟರ್ ಕೂಡ ಬರುತ್ತೆ.
ಒನ್ ಲೀಟ್ರಾ? ಐದು ಲೀಟ್ರ್ ಎಂತ? ಐದು ಲೀಟ್ರ್ ಐಸ್ ಕ್ರೀಮ್ ತಿಂದು ಆಯಿತು.
ಐದು ಲೀಟರ್ ಎಲ್ಲ ಬೇಡ ನಿನಗೆ.
ನನಗೆ ಒಬ್ಬನಿಗೆ ಅಲ್ಲ, ಎಲ್ಲರಿಗೆ.
ಒನ್ ಲೀಟ್ರ್ ಒನ್ ಯಾರು ಎಲ್ಲರಿಗೆ?
ಹಾ,
ನಾವು ಯಾರು ತಿನ್ನಲ್ಲ.
ಹಾಂ, ಸಾಕು ಸಾಕು.
ಅಲ್ಲಿ ಒಬ್ಬರಿದ್ದಾರೆ ಆಂಟಿ.
ಯಾರು? ಆಂಟಿ ಅವರು ಬೆಲ್ಜಿಯಂ ಅದು ತಿನ್ನಲ್ಲ.
ಒಂದು ಮೊನ್ನೆ ಆ ಸಲ ಮಂಕಿ ಸ್ಟ್ಯಾಂಡಲ್ಲಿ ತಿಂದದ್ದು, ಟೇಸ್ಟ್ ಮಾಡ್ಲಿಕ್ಕೆ ಕೊಟ್ಟದ್ದು.
ಹಾಂ, ತಿಂತಾರೆ ಅವರು.
ಅಲ್ಲಿ ಅದು ತರಿಸ್ಬೋದಿತ್ತು. ಫೈವ್ ಲೀಟ್ರ್, ಫೈವ್ ಲೀಟ್ರ್ ಅಲ್ಲ, ಫೋರ್ ಲೀಟರ್, ಫೋರ್ ಲೀಟರ್ ಸಿಗುತ್ತದು.
ಹ್ಮ್
ಫೋರ್ ಲೀಟ್ರದ್ದು ದೊಡ್ಡದು.
ಇದು ಒಂದೊಂದು ಕೋಲು ಒಂದೊಂದು ರೀತಿ ಇದೆ ಅಲ್ಲ, ಈಗ ಕ್ರಿಸ್ಮಸ್ ಟ್ರೀ ಹೀಗೆ ಆಗುತ್ತೆ ನಮ್ಮದು,
<laughs> ಅದು ಕ್ರಿಸ್ಮಸ್ ಕೆಲವೊಮ್ಮೆ ಕ್ರಾಸ್ ಹೋಗುತ್ತಲ್ಲ, ಇರುತ್ತಲ್ಲ, ಹಾಗೇನು ಪ್ರಾಬ್ಲಮ್ ಇಲ್ಲ.
ಹಾಗೆ ಇರುತ್ತೆ ನಮ್ಮದು, ಹಾಗೆ ಇದೆ. ಇರಲಿ.
ಹ್ಮ್
ಓಕೆ, ಯಾವಾಗ ತರಬೇಕು ನಿನಗೆ?
ಅದು ಬಂದ್ಮೇಲೆ.
ಅದು ಬಂದ ಮೇಲೆ ತಂದ್ರೆ ಮತ್ತೆ ಸುಮಾರು ಜನ ಬರ್ತಾರೆ.
ಯಾರು? ಅದು ಹೌದು, ಆದ್ರೆ ಅದು ಬಂದ್ಮೇಲೆನೆ ಖುಷಿ ಆಗುದು.
ಆಯಿತು, ಓಕೆ.
ಅದು ಬಂದ್ಮೇಲೆ ಅವಾಗ ಆ
ಮತ್ತೆ ನನ್ನ ಹತ್ರ ಹೇಳಲಿಕ್ಕಿಲ್ಲ ಲಾಸ್ಟಿಗೆ, ಅಣ್ಣ ಎಲ್ಲರೂ ಬೇರೆ ತಿಂದರು ಹಾಗೆ ಹಾಗೆ ನನ್ನ ನನ್ನ ಹತ್ರ ಹೇಳಲಿಕ್ಕಿಲ್ಲ.
ಇಲ್ಲಲ್ಲ, ಅವಾಗ ತ- ಆವಾಗ ತರುದು ಬೇಡ, ಅವರು ಹೋದ್ಮೇಲೆ.
ಹಾಂ, ನಾನು ರೆಸ್ಪಾನ್ಸ್ ಇಲ್ಲ ಮತ್ತೆ.
ನಮ್ಮ ಕ್ರಿಸ್ಮಸ್ ಟ್ರೀ, ಒಂದ್ ಕಡೆ ಕ್ರಿಸ್ಮಸ್ ಟ್ರೀ, ವಾರೆ ಕ್ರಿಸ್ಮಸ್ ಟ್ರೀ.
ಟೆಡನ್ ಟೆನ್ ಟೆರಡನ್ ಟೆನ್ ಟೆರಡನ್ ಟೆನ್.
ಪರವಾಗಿಲ್ಲ, ವಾರೆ ಆದ್ರೆ ಎಂತ ಆಯ್ತಂತೆ. ಓಕೆ, ಈಗ ಹೇಗೋ ಎಂತೆಂಥದ್ದು ಮಾಡಿ ಒಂದು ರಾಕೆಟ್ ಲಾಂಚ್ ಮಾಡಿದ್ದೀವಿ. ಇದನ್ನೀಗ ಇದು ಮಾಡಲಿಕ್ಕುಂಟು, ಅದಕ್ಕೆ ಗ್ರೀನ್ ರೌಂಡ್ ರೌಂಡ್ ಮಾಡಲಿಕ್ಕುಂಟು. ಹೌದಾ? ಓಕೆ, ಇಲ್ಲಿ ಈಗ ಗಡಿಯಾರ ಹಾಕ್ತಾ ಇದ್ದಾರೆ. ಮೇಲೆ ಹೋಗಿದ್ದಾರೆ ನನ್ನ ಮಕ್ಕಳು, ಕಾಣ್ತಾ ಇಲ್ಲ, ಸ್ವಲ್ಪ ಕಪ್ಪು ಕಪ್ಪು ಕಾಣ್ತಾ ಇದ್ದಾರೆ ಎಲ್ಲರೂ, ಕತ್ತಲೆ ಕತ್ತಲೆ ಕಾಣ್ತಾರೆ. ಮೂರು ಜನ ಹೋಗಿದ್ದಾರೆ ಮೇಲೆ. ಮೆಲ್ಲ ಜಾಗ್ರತೆ. ಕ್ರಿಸ್ಮಸ್ ಇದೆಲ್ಲ ಆಗ್ತಾ ಉಂಟು ನಮ್ಮ ಮನೆಯಲ್ಲಿ ಕ್ಲೀನಿಂಗ್. ಇದು ನಮ್ಮದು ಕನ್ಸೋಲು, ಇದು ಕನ್ಸೋಲು, ಅದರದ್ದು ಮಿರರ್ ಇದು. ಮೈಸೂರಿಂದ ನಾವು ಲ್ಯಾವಿಶಿಂದ ತಗೊಂಡು ಬಂದಿದ್ದು ಇದು. ಇದು ಫಿಕ್ಸ್ ಮಾಡಿದ ಮೇಲೆ ನಿಮಗೆ ಗೊತ್ತಾಗುತ್ತೆ. ನಮ್ಮ ರಾಯ್ ಬಾಬಾ ಪೇಂಟರ್ ಬಾಬು ಆಗಿದ್ದಾನೆ. ಎಲ್ಲ ಎಲ್ಲೆಲ್ಲ ಇದುಂಟು ಅಲ್ಲೆಲ್ಲ ಪೇಂಟ್ ಮಾಡ್ತಾ ಇದ್ದಾರೆ. ಕೆಲಸ ಮಾಡುವಾಗೆಲ್ಲ ಕೆಲವು ಕಡೆ ಇದಾಗಿದೆ, ಅದನ್ನೆಲ್ಲ ಸ್ವಲ್ಪ
ಕ್ಲೀನ್ ಇತ್ತು ಇದು ಮೊನ್ನೆ. ಇದು ಮೇಲೆ ಮಾಡೋದು ಗಲೀಜಾಯಿತು.
ಕ್ಲೀನ್ ಇತ್ತಿದು, ಸ್ವಲ್ಪ ಮೇಲೆ ಇದು ಕೆಲಸ ಮಾಡುವಾಗ ಉಂಟಲ್ಲ ಸ್ವಲ್ಪ ಪ್ರಾಬ್ಲಮ್ ಆಯ್ತದು. ಮತ್ತು ನಮ್ಮದಿಬ್ಬರು ಏಜ್ಡ್ ಪೀಪಲ್ ಹೊರಗಡೆ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲಿದ್ದಾರೆ ಅಮ್ಮ? ಎಲ್ಲ ಹೊರಗಡೆ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ. ಡ್ಯಾಡಿ ಎಲ್ಲಿ ಹೋದ್ರಮ್ಮ? ಎಲ್ಲಿ ಬೆಂಕಿ ಹೊಡ್ಲಿಕ್ಕ? ಹ್ಞೂ, ಅಮ್ಮಿದೆಲ್ಲ ಹೊರಗಡೆ ಕೆಲಸ ಆಗ್ತಾ ಉಂಟು, ಕ್ಲೀನಿಂಗ್. ಹೀಗೆ ಮನೆ ಈಗ ಕ್ಲೀನ್ ಆಗ್ತಾ ಉಂಟು, ನೋಡಬೇಕು. ಈಗ ನೋಡಿ ಯಾವ ರೀತಿ ಇದೆ ಮನೆ, ಜಿಗಿ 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 ಜಿಗಿ. ಫುಲ್ ಕ್ಲೀನಿಂಗ್ ಆಗಬೇಕು ನೋಡಿ ಹೇಗಿದೆ ಮನೆ.
ಇವತ್ತಾಗತ್ತೆ ಫುಲ್ ಕ್ಲೀನಿಂಗ್.
ಒಂದು ಹಾಲ್ ಆಯ್ತಲ್ಲ,
ಆಗುತ್ತಾ?
ಆಗಲೇಬೇಕು ಇವತ್ತು, ನಾಳೆ ಆಗಲಿಲ್ಲ ಅಂದ್ರೆ ನಾಳೆ
ಒಂದು ಹಾಲ್ ಆಯ್ತಲ್ಲ.
ನಾಳೆಯಿಂದ ಆಗೋದಿಲ್ಲ ಇನ್ನು, ಇವತ್ತು ಆಗಲೇಬೇಕು ಕೆಲಸ.
ಮೇಲಿದ್ದುಂಟು.
ಹಾಲೊಂದಾಯಿತು ಕ್ಲಿಯರ್ ನೋಡಿ, ಹಾಲಿದೊಂದು ಕೆಲಸ ಆಯಿತು.
ಮೊನ್ನೆಯಿಂದ ಕೆಲಸ ಆಗ್ತಾ ಆಗ್ತದೆ.
ಹಾಂ, ಮೇಲಿದ್ದದ್ದು ಕೆಲಸ ಆಗ್ತಾ ಇತ್ತು ಮೇಲೆ ಇದರದ್ದು, ಹಾಗಾಗಿ ಬಾಕಿ ಉಳೀತು.
ಸೀಲಿಂಗ್
ಇವಾಗ ಎಲ್ಲ ಆಯಿತು ನೋಡಿ.
ಕ್ಲಾಕ್
ಹಾಂ, ಅದು ಕ್ಲಾಕ್ ತೋರಿಸಿದ್ದು. ಕ್ಲಾಕ್ ಫಿಕ್ಸ್ ಆಯಿತು ನಮ್ಮದು ನೋಡಿ. ನೋಡಿ, ಗುಜ್ರಿ ಗುಜ್ರಿ ಅವರು ಬಂದಿದ್ದಾರೆ ಇಲ್ಲಿ.
ಹಾಂ, ಥಿಯೇಟರ್
ಅಮ್ಮ ಎಂತ ಮಾಡ್ತಿದ್ದೀರಾ? ಗುಜ್ರಿ ಎಕ್ತಾ ಇದ್ದೀರಾ? ಗುಜ್ರಿ ಅವರು ಬಂದಿದ್ದಾರೆ. ಓಕೆ, ಇದು ಕನ್ಸೋಲ್ ನಮ್ಮದು. ನಾವು ನಿಜವಾಗ್ಲೂ ಇದಕ್ಕೆ ತಗೊಂಡು ಬಂದಿದ್ದು ಗೃಹ ಪ್ರವೇಶ ಟೈಮಲ್ಲಿ. ಆದರೆ ಆವಾಗ ಇಡಲಿಕ್ಕೆ ಆಗಲಿಲ್ಲ. ಸ್ವಲ್ಪ ಮಾತ್ರ ಅಲ್ಲಿ ಅಲ್ಲಿ ಇಟ್ಟು ನಾವು ಸ್ವಲ್ಪ ಡ್ಯಾಮೇಜ್ ಆಗಿದೆ, ಅದೇ ಬೇಜಾರಾಯಿತು. ಇವಾಗ ಇಲ್ಲಿ ಇಡ್ತೇವೆ ಇದನ್ನು. ಗ್ರೀನ್ ಕನ್ಸೋಲ್ ಇದು ತುಂಬ ಹೆವಿ ಉಂಟು, ಚೆನ್ನಾಗಿದೆ.
ತುಂಬ ಹೆವಿ ಉಂಟು ಮಾತ್ರ.
ಇದನ್ನು ಇದನ್ನು ನಾವು ಯಾವುದದು ಮ್ಯಾಂಗೋ ಎಂಥದು ವೆಬ್ಸೈಟ್ ಮ್ಯಾಂಗ್
ಹಾ, ಯಾವುದಿತ್ತು?
Wooden mango wooden mango wooden mango wooden mango wooden mango
wooden ಮ್ಯಾಂಗೋನ ಎಂಥದ್ದು ಉಂಟು ವೆಬ್ಸೈಟ್, ಅಲ್ಲಿ ಅವರದ್ದು ತೊಗೊಂಡು ಬಂದಿದ್ದು. ಒಂದು ಕನ್ಸೋಲಿಗೆ ಇದಕ್ಕೆ ನಮಗೆ forty thousand ಏನೋ ಬಿತ್ತಿದು.
forty thousand something ಬೇಕು. ಎರಡು ಕನ್ಸೋಲ್ ಉಂಟು ಇದರಲ್ಲಿ, ಇನ್ನೊಂದು ಉಂಟು.
ಎರಡು ಕನ್ಸೋಲ್ ಉಂಟು ಈ ರೀತಿದು, ತುಂಬ ಚೆನ್ನಾಗಿದೆ ಮಾತ್ರ. ಆದರೆ ಎಂತ ಮಾಡೋದು, ಸ್ವಲ್ಪ ಡ್ಯಾಮೇಜ್ ಆಯಿತು. ನಾವು ಸುಮಾರು ಟೈಮ್ ಆಯ್ತಲ್ಲ ಇಟ್ಟಿಟ್ಟು, ಆಚೆ ಈಚೆ ಮೂವ್ ಮಾಡ್ತಾ ಇದ್ವಿ, ಇಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿ.
ಅಂದರೆ ಆಚೆ ಈಚೆ ಮೂವ್ ಮಾಡುವಾಗ ಜಾಸ್ತಿ ಅಲ್ಲ ಇದು ಒಂದು, ಅಂದರೆ ಇದು ಅದು ಫಿಕ್ಸ್ ಮಾಡ್ಬೋದು
ಏಳೆಂಟು ತಿಂಗಳಾಯ್ತು.
ಹಾಂ ನೋಡಿ, ಸ್ವಲ್ಪ ಸ್ವಲ್ಪ ಹೋಯ್ತು, ಬೇಜಾರಾಗ್ತಾ ಉಂಟು ಸತ್ಯ.
ಅಲ್ಲೇ ಮೆಲ್ಲ, ಇದಲ್ಲಿ ಫಿಕ್ಸ್ ಮಾಡ್ಬೋದು.
ಶಾ, ಎಷ್ಟು ದುಡ್ಡು ಕೊಟ್ಟು. ಇಡಿ ಇಡಿ ಇಡಿ, ಹೋಗಿ ಹೋಗಿ. ಒಂದು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ನಾವು ಸ್ಟಾರ್ಟ್ ಮಾಡಿದ್ದೀವಿ ಕೆಲಸ ಮಾಡಲಿಕ್ಕೆ. ಮನೆದ್ದು ಪೂರ್ತಿ ಒಳಗಡೆ ಎಲ್ಲ ಕ್ಲೀನ್ ಆಯ್ತು ಇವಾಗ, ಸೂಪರ್ ಆಗಿದೆ. ಆದರೆ ಹೊರಗಡೆ ಈಗ ಬಾಕಿ ಉಂಟು ಈ ಮೆಟ್ಲು ಮತ್ತು ಸ್ವಲ್ಪ ಕ್ರಿಸ್ಮಸ್ ಟ್ರೀ ನಿನ್ನೆ ಅರ್ಧ ಮಾಡಿದ್ದು, ಇದು ಮುಗಿದಿತ್ತು ನಮ್ಮದು, ಹಾಗೆ ಅರ್ಧನೇ ಮಾಡಿ ಇಟ್ಟಿದ್ದು, ಅದೊಂದು ಬಾಕಿ ಉಂಟು. ಮತ್ತು ಉಳಿದದ್ದು ಸಾಧಾರಣ ಎಲ್ಲ ಆಯಿತು. ನಿಲ್ಲು ರಾಯ್, ಸ್ಟೆಪ್ಲರ್ ಹೊಡಿಲಿಕ್ಕೆ ಉಂಟು. ಮತ್ತು ಇವರದ್ದು ಲೈಟಿಂಗ್ ಇದ್ದು ಸ್ವಲ್ಪ ಬಾಕಿ ಉಂಟು.
ಇಷ್ಟು ಬಿಸಿ ಇದ್ರು ಇವರು ವಿಡಿಯೋ ಸಹ ತೆಗಿಲಿಲ್ಲ.
ಹಾಂ, ವಿಡಿಯೋ ಕೂಡ ಮಾಡಲಿಲ್ಲ ನಾನು, ಅಷ್ಟು ಬ್ಯುಸಿ ಇದ್ದೆ. ಅಂದರೆ ಅಷ್ಟು ಮನೆ ನಮಗೆ ಸರಿ ಮಾಡಲಿಕ್ಕಿತ್ತು, ಎಲ್ಲ ನಾವು ಮಾಡಿ ಒಂದು ಲೆಕ್ಕಕ್ಕೆ ಈಗ ತಂದಿದ್ದೀನಿ ನಾನು ಮನೆಯನ್ನು. ನಾಳೆ ಎಲ್ಲ ಆಗುವಾಗ ನಿಮಗೆ ತೋರಿಸ್ತೀನಿ ಮನೆ ಸ್ವಲ್ಪ ಹೇಗಿದೆ ಅಂತ ಹೇಳಿ. ಅಷ್ಟು ಜೆನ್ನಿದು ಇವತ್ತು ವಾಕಿಂಗ್ ಬಾಕಿ ಉಂಟಂತೆಲ್ಲ ಜೆನ್ನಿ?
ಜೆನ್ನಿದು ವಾಕಿಂಗ್ ಬಾಕಿ ಉಂಟು.
ವಾಕಿಂಗ್ ಹೋಗ್ಲಿಕ್ಕೆ ಉಂಟಲ್ಲ?
ಜೆನ್ನಿ ಮತ್ತೆ ಹೋಗೋಣ ಆಯ್ತಾ? ಮತ್ತೆ ಹೋಗೋಣ ಜೆನ್ನಿ.
ವಾಕಿಂಗ್ ಹೋಗ್ಲಿಕ್ಕೆ ಉಂಟಲ್ಲ? ಹಾಂ, ಹೌದು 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 ಹೌದು, ವಾಕಿಂಗ್ ಹೋಗ್ಲಿಕ್ಕೆ ಉಂಟು ಜೆನ್ನಿಗೆ.
ಹಾ.
ನೋಡಿ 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 ನೋಡಿ, ಜೆನ್ನಿನಾಗದೆ ಅಪ್ಪನಾಗ. ವಿನು ಮಲಗ್ತಾನಂತೆ, ವಿನುಗೆ ಆಗುದಿಲ್ಲ, ಲೆವಿ ಮಾತ್ರ ತಗೊಂಡು ಹೋಗೋದೀಗ. ನಪ್ಪಳೆ ಕೈ ಕೊಯ್ ಹೊಸಜೆ ಕೊಯ್ ಹೊಸಜೆ. ವಾಕಿಂಗ್ ವಾಕಿಂಗ್ ನಾಟಕ ಕಂಪನಿ, ದೊಡ್ಡ ನಾಟಕ ಕಂಪನಿ ಅವಳು. ಹಾಂ, ಹೋಗು. ಓಕೆ, ಇನ್ನು ಇದೊಂದು ಮಾಡಿ ಮಲಗೋದು. ತುಂಬ ಸುಸ್ತಾಗಿದೆ, ಎರಡು ದಿನದಿಂದ ಸರಿಯಾಗಿ ನಿದ್ದೆ ಕೂಡ ಇಲ್ಲ, ಲೇಟ್ ಆಗ್ತಾ ಉಂಟು ಮಲಗುವಾಗ ಕೂಡ. ಹಾಗೆಯೇ ನಾಳೆಯಿಂದ ಹಬ್ಬ ಸ್ಟಾರ್ಟ್ ಆಗುತ್ತೆ. ಫುಲ್ ವೀಡಿಯೋವನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ, ನಾವು ಕೂಡ ಎಂಜಾಯ್ ಮಾಡೋಣ. ಎಲ್ಲರಿಗೂ take care, bye bye and good night.